ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅದ್ಭುತವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಯಕ್ಷಿಣಿ ಆರಾಧಕರು. ಯಕ್ಷಿಣಿಯನ್ನು ಸದಾಕಾಲ ಪೂಜಿಸ್ತಾ ಆ ದೇವಿಯ ಒಂದು ಕೃಪೆಯಿಂದ ಒಂದಷ್ಟು ಜನಗಳಿಗೆ ಉತ್ತಮವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಮಾಧ್ಯಮದಲ್ಲಿ ಏನೇನೋ ವಿಚಿತ್ರವಾಗಿರ್ತಕ್ಕಂಥದ್ದನ್ನೆಲ್ಲ ತೋರಿಸ್ತಾರೆ, ಬಹಳ ಒಂದು ವಿಚಿತ್ರವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಒಂದಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಈ ಒಂದು Kannada Astro Media ದಲ್ಲಿ ನಾವು ಏನು ಹೇಳ್ತೀವಿ ಅದನ್ನೇ ಕಾಪಿ ಮಾಡಿಕೊಂಡು ಅವರು ಇನ್ನೊಂದಷ್ಟು ಏನೋ ಒಂದು ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ತುಂಬ ರಹಸ್ಯವಾಗಿರ್ತಕ್ಕಂಥದ್ದು, ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು ವಿಚಾರಗಳನ್ನ ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ಇದು ಮತ್ತೆ ಅದನ್ನು ತಿಳ್ಕೊಂಡು ಮತ್ತೆ ಅದನ್ನು ನಿಮ್ಮ ಮೇಲೆ ಬೇರೆ ಥರದಲ್ಲಿ ಪರಿಣಾಮ ಬೀರೋ ಥರ ಅವರು ಮಾಡ್ತಾರೆ. ಹಾಗಾಗಿ ಅದನ್ನು ಆ ವಿಚಾರವನ್ನು ನಾವು ಈ ಒಂದು ಮಾಧ್ಯಮದಲ್ಲಿ ಕೊಡದೇನೆ ಯಾರು ನಮ್ಮಲ್ಲಿಗೆ ಬರ್ತಾರೋ ಅಂಥವರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಾ ಬಂದಿದ್ದೀವಿ. ಮತ್ತು ಕೆಲವು ಮಂತ್ರಗಳಿರಲಿ, ತಂತ್ರಗಳಿರಲಿ, ಅದನ್ನೆಲ್ಲ ನಾವು ಒಂದಷ್ಟು ಚೆನ್ನಾಗಿರ್ತಕ್ಕಂಥದ್ದು, ಜನಗಳಿಗೆ ಒಂದು ತುಂಬ ಹೆಲ್ಪ್ ಆಗುವಂಥದ್ದು ಅಂಥದ್ದನ್ನು ನಾವು ಈ ಒಂದು ಮಾಧ್ಯಮದಲ್ಲಿ ಕೊಡ್ತಾ ಇದ್ದೀವಿ. ಏನೋ ಒಂದು ಶ್ಲೋಕ ಇರ್ಬೋದು, ಅಥವಾ ಏನೋ ಒಂದು ಬೇಡವಾಗಿರ್ತಕ್ಕಂಥ ಒಂದು ಯಾವುದೋ ಒಂದು ವಿಷಯ ಇರ್ಬೋದು, ಅದು ಯಾವುದೂ ಕೂಡ ನಮ್ಮ ಈ ಒಂದು ಮಾಧ್ಯಮದಲ್ಲಿ ನಾವು ಮಾತಾಡೋದಿಲ್ಲ. ಇವತ್ತಿನ ದಿವಸ ವಿಶೇಷವಾಗಿ ಯಕ್ಷಿಣಿಯ ವಿಚಾರವನ್ನು ಹೇಳಬೇಕು ಅಂತ ಇದ್ದೀನಿ ನಾನು. ಯಾವ ಯಕ್ಷಿಣಿ ಅಂದರೆ ನಾಟ್ಯ ಯಕ್ಷಿಣಿ. ನಾಟ್ಯ ಯಕ್ಷಿಣಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಯಕ್ಷಿಣಿಯರ ವಿಚಾರವನ್ನು ನಾನು ಆಗಲೇ ಸುಮಾರು ಎಪಿಸೋಡ್ಗಳಲ್ಲಿ ಹೇಳ್ಕೊಂಬಂದಿದ್ದೀನಿ. ಯಕ್ಷಿಣಿ ಹಿ ಲೋಕಮಾತರ ಅಂತ. ಹಿಂದೆ ರಾಜಾದಿರಾಜರು ಏನು ಮಾಡ್ತಾಯಿದ್ರು ಅಂದರೆ, ಯಕ್ಷಿಣಿಯರ ಒಂದು ಮೂರ್ತಿಯನ್ನು ತಮ್ಮ ಒಂದು ಗುಪ್ತವಾಗಿರ್ತಕ್ಕಂಥ ಅರಮನೆಯಲ್ಲಿ ಒಂದು ಜಾಗದಲ್ಲಿ ಇಟ್ಟು ಪೂಜಿಸ್ತಾ ಇದ್ರು. ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅದೇ ಜಾಗದಲ್ಲಿ ಸುಮಾರು ಜನ ಓಡಾಡಿದ್ರು ಕೂಡ ಅಲ್ಲಿ ಆ ದೇವಿ ಇದ್ದಾಳೆ ಅನ್ನತಕ್ಕಂಥದ್ದು ಗೊತ್ತಾಗೋದಿಲ್ಲ, ರಾಜರಿಗೆ ಮಾತ್ರ ಗೊತ್ತಾಗ್ತದೆ. ಅಂತಹ ಒಂದು ಶಕ್ತಿಯನ್ನು ಪೂಜೆ ಮಾಡ್ತಾ ಎಲ್ಲ ಯುದ್ಧಗಳನ್ನ ಗೆಲ್ತಾ ಬಂದಿದ್ರು. ಹಾಗಾಗಿ ಈ ಯಕ್ಷಿಣಿಯರು ಅದ್ಭುತ ದೇವಿಯರು. ಅದ್ಭುತ ಅಂತ ಹೇಳಿದ್ರೆ ಪರಮಾದ್ಭುತ.
ತುಂಬ ಒಂದು ವಿಶೇಷವಾಗಿ ಮಾಯಾ ಒಂದು ಪ್ರಪಂಚಕ್ಕೆ ನಾಯಕಿಯರಾಗಿರ್ತಾರೆ. ಅಂತಹ ಒಂದು ವಿಚಾರದಲ್ಲಿ ಈ ನಾಟ್ಯ ಯಕ್ಷಿಣಿ ಇದೆಯಲ್ಲ, ಈ ನಾಟ್ಯ ಯಕ್ಷಿಣಿ ಹೆಂಗೆ ಅಂತ ಹೇಳಿದ್ರೆ, ತಾವು ಏನಾದರೂ ಒಂದು ದಿವಸ ಒಂದು ಸಲ ಈ ನಾಟ್ಯ ಯಕ್ಷಿಣಿಯನ್ನು ಪೂಜೆ ಮಾಡೋದಕ್ಕೆ ನೀವು ಪ್ರಾರಂಭ ಮಾಡಿದ್ರೆ ನಿಮ್ಮ ಶತ್ರುಗಳು ಯಾರು ಇರ್ತಾರಲ್ಲ ಅವರಿಗೆ ರಾತ್ರಿ ನಿದ್ದೆ ಬರದೇ ಇರೋ ಥರ ಮಾಡಿಬಿಡ್ತಾಳೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ದೇವಿ. ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಹಣವನ್ನು ನೋಡೋಕ್ಕೆ ಸಾಧ್ಯ ಇಲ್ವೋ ಅಷ್ಟು ಹಣವನ್ನು ನಿಮಗೆ ಬರೋ ಥರ ಮಾಡುವಂತಹ ಅದ್ಭುತ ದೇವಿ. ನಿಮ್ಮ ಜೀವನದಲ್ಲಿ ಆ ನಾಟ್ಯ ಯಕ್ಷಿಣಿಯ ಒಂದು ಪಾತ್ರದಿಂದ ಎಲ್ಲ ಥರದ ಸುಖವನ್ನು ಅನುಭವಿಸ್ತೀರ. ಮದುವೆ ಆಗದೆ ಇರೋರಿಗೆ ಮದುವೆದು ಒಂದು ಅನುಕೂಲ ಆಗುತ್ತೆ, ಸಂತಾನ ಅನುಕೂಲ ಆಗುತ್ತೆ. ಎಲ್ಲ ಕಡೆಯೂ ನಾಟ್ಯ ಮಾಡ್ತಾ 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 ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು, ಎನರ್ಜಿಯನ್ನು ತಂದು ನಿಮಗೆ ನಿಮ್ಮ ಜೀವನದಲ್ಲಿ ಅನುಕೂಲಕ್ಕೆ ಕೊಟ್ಟೇ ಕೊಡ್ತಾಳೆ. ಈ ನಾಟ್ಯ ಯಕ್ಷಿಣಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ ಇದೆ, ಬಹಳ ಗುಪ್ತವಾಗಿರ್ತಕ್ಕಂಥದ್ದು. ಹಿಂದೆ ರಾಜರುಗಳು ಮಾಡುವಂತಹ ಒಂದು ಯಕ್ಷಿಣಿ ತಂತ್ರ ಇದು. ಈ ತಂತ್ರ ಮತ್ತು ಮಂತ್ರ ಇದೆಲ್ಲ ಬಹಳ ಗುಪ್ತವಾಗಿರ್ತಕ್ಕಂಥ ಒಂದು ವಿಚಾರ. ಈ ನಾಟ್ಯ ಯಕ್ಷಿಣಿಯ ಒಂದು ಯಾರು ತಂತ್ರವನ್ನು ಕರೆಕ್ಟಾಗಿ ಮಾಡ್ತಾರೋ, ಯಾರು ಕರೆಕ್ಟಾಗಿ ಆ ಒಂದು ಮಂತ್ರವನ್ನು ಜಪ ಮಾಡ್ತಾರೋ ಸಕಲ ಸಿದ್ಧಿಗಳು ಸಿಗುತ್ತೆ ಅವರಿಗೆ. ಏನು ಬೇಕಾದ್ರೂ ಸಿಗುತ್ತೆ, ಐಶ್ವರ್ಯ, ಆರೋಗ್ಯ, ಅನುಕೂಲ ಎಲ್ಲವೂ ಸಿಗುತ್ತೆ. ಈ ನಾಟ್ಯ ಯಕ್ಷಿಣಿಯನ್ನು ಹಲವಾರು ಮಾಂತ್ರಿಕರು ತಮ್ಮ ಒಂದು ಗುಪ್ತವಾಗಿರ್ತಕ್ಕಂಥ ಒಂದು ಜಾಗದಲ್ಲಿ ಇಟ್ಟು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡಿ ಆ ಒಂದು ದೇವಿಯನ್ನು ವಿಶೇಷವಾಗಿ ಒಲಿಸ್ಕೋತಾರೆ. ಕೆಲವರು ನಾಟ್ಯ ಯಕ್ಷಿಣಿಯ ವಿಗ್ರಹವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ಪುನಸ್ಕಾರವನ್ನು ಮಾಡಿ ಒಲಿಸ್ಕೊಂಡ್ರೆ, ಇನ್ನೂ ಕೆಲವರು ನಾಟ್ಯ ಯಕ್ಷಿಣಿಯ ಒಂದು ಯಂತ್ರವನ್ನು ರಚನೆ ಮಾಡಿ ಆ ಯಂತ್ರದಲ್ಲಿ ಆ ನಾಟ್ಯ ಯಕ್ಷಿಣಿಯನ್ನು ಕರೆಸಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ಶಕ್ತಿ ಎಲ್ಲ ತಾಂತ್ರಿಕರಿಗೆ ಇರುತ್ತೆ. ಹಾಗಾಗಿ ಯಾರು ಕರೆಕ್ಟಾಗಿರ್ತಕ್ಕಂಥ ಯಕ್ಷಿಣಿ ಆರಾಧಕರಿರ್ತಾರೋ ಅಂಥವ್ರ ಹತ್ರ ಹೋಗಿ ನಾಟ್ಯ ಯಕ್ಷಿಣಿಯ ಒಂದು ದೀಕ್ಷೆ, ನಾಟ್ಯ ಯಕ್ಷಿಣಿಯ ಒಂದು ಮಂತ್ರ, ಒಂದು ತಂತ್ರ ಇದೆಲ್ಲವೂ ನೀವು ತಗೊಂಡು ನಿಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಳೋದು ಅಂದರೆ ಅವ್ರು ಹೇಳಿರ್ತಕ್ಕಂಥ ವಿಧಾನದಲ್ಲಿ ಪೂಜೆ, ಪುನಸ್ಕಾರ, ಮಂತ್ರ, ಸಿದ್ಧಿ ಎಲ್ಲವನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಅನುಕೂಲವಾಗುತ್ತೆ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ, ಅಗೋಚರವಾಗಿರ್ತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ನಾಟ್ಯ ಯಕ್ಷಿಣಿಯ ಒಂದು ಶಕ್ತಿ ನಿಮಗೆ ಬೇಕು ಅಂದರೆ, ನಿಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತೀನಿ ನಾನು, ಮತ್ತು ಈ ಒಂದು ಸಾಧನೆಯಿಂದ ಒಂದಷ್ಟು ಜನಗಳಿಗೆ ಅನುಕೂಲವನ್ನು ಮಾಡ್ತೀನಿ, ನಾನು ಅನುಕೂಲ ಮಾಡ್ಕೊಳ್ತೀನಿ ಅನ್ನೋ ಒಂದು ಯೋಚನೆ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ಈ ಒಂದು ದೀಕ್ಷೆಯನ್ನು ನಮ್ಮಲ್ಲಿಗೆ ಬಂದು ನೀವು ಪಡ್ಕೋಬೋದು. ನಿಮಗೆ ಈ ಒಂದು ಯಕ್ಷಿಣಿಯ ವಿಚಾರ ಇನ್ನೊಂದಷ್ಟು ವಿಚಾರವನ್ನು ಹೇಳಬೇಕು ಅಂತಕ್ಕಂಥ ಒಂದು ಕುತೂಹಲ ನಿಮಗಿರುತ್ತೆ, ಹೇಳುವಂಥ ಒಂದು ಕಾತರ ನಮಗಿರುತ್ತೆ. ಹಾಗಾಗಿ ಈ ಒಂದು ವಿಚಾರವನ್ನು ತಿಳ್ಕೋಬೇಕು ಅಂದರೆ ನಾವು ಇಲ್ಲಿ ಕೊಡುವಂತಹ ಡಿಸ್ಪ್ಲೇಲಿ ಕೊಡುವಂತಹ ಸಂಖ್ಯೆಗೆ ಸಂಪರ್ಕವನ್ನು ಮಾಡಿ ನಮ್ಮಲ್ಲಿಗೆ ಬಂದು ಈ ಒಂದು ವಿಶೇಷವಾಗಿರ್ತಕ್ಕಂಥ ದೀಕ್ಷೆಯನ್ನು ನೀವು ತಗೋಬೋದು. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ದೀಕ್ಷೆ ಸಿಗುತ್ತೆ. ಗಂಡು ಹೆಣ್ಣು ಅಂತಕ್ಕಂಥ ಭೇದ ಇಲ್ಲದೇನೆ ಪ್ರತಿಯೊಬ್ಬರಿಗೂ ಕೂಡ ಸಿಗುತ್ತೆ. ಸೊ ಇದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮ್ಮ ಈ ಒಂದು ಮೀಡಿಯಾದಲ್ಲಿ ನಿಮ್ಗೆ ಹೇಳಲೇಬೇಕಾಗಿತ್ತು. ನಾವು ಬೇರೆ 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 ಮಾಧ್ಯಮಗಳಲ್ಲಿ ಕೂತ್ಕೊಳ್ತೀವಿ, ಆದರೆ ನಮ್ಮ ಈ ಒಂದು Kannada astro media ದಲ್ಲಿ ನಾವು ಕೊಡುವಂತಹ ಒಂದು ವಿಚಾರನೇ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ತಮಗೆ. ಕಾಯ್ತಾ ಇರಿ. ನಮಸ್ಕಾರ.